ಜೋಳ ತಿನ್ನುತ್ತಾ ನಿಂತ ಕಾಡಾನೆ, ಹೋಗು ಸ್ವಾಮಿ ಎಂದು ಮಹಿಳೆ ಅಳಲು. ಕಟಾವು ಮಾಡಿ ಮನೆ ಮುಂದೆ ರಾಶಿ ಮಾಡಿದ್ದ ಮೆಕ್ಕೆಜೋಳವನ್ನು ಒಂಟಿ ಸಲಗ ಬಂದು ತಿಂದ ಘಟನೆ ಚಾಮರಾಜನಗರ ಗಡಿಭಾಗದ ತಮಿಳುನಾಡಿನ ಕೃಷ್ಣಪುರದಲ್ಲಿ ಇಂದು ಬೆಳಗಿನ ಜಾವ ನಡೆದಿದೆ. ಕೃಷ್ಣಾಪುರದ ತೋಟದ ಮನೆಯಲ್ಲಿ ವಾಸವಿರುವ ಗುರುಸ್ವಾಮಿ ಎಂಬ ರೈತ ತಾವು ಬೆಳೆದ ಮೆಕ್ಕೆಜೋಳವನ್ನು ಕಟಾವು ಮಾಡಿ ಕಾಳುಗಳನ್ನು ಬೇರ್ಪಡಿಸಿ ಇಟ್ಟಿದ್ರು. ಆಹಾರ ಅರಸಿ ಬಂದ ಕಾಡಾನೆಯೊಂದು ಮನೆ ಮುಂದೆ ಟಾರ್ಪಲ್ ಹೊದಿಸಿ ಇಟ್ಟಿದ್ದ ಮೆಕ್ಕೆಜೋಳವನ್ನು ಕಂಡು ಮೆಲ್ಲುತ್ತಾ ನಿಂತಿದೆ. ಇದನ್ನು ಕಂಡ ಮನೆ ಮಂದಿ ಹೋಗು ಹೋಗು ಎಂದು ಕಿರುಚಾಡಿದ್ದಾರೆ. ಮಹಿಳೆಯೊಬ್ಬರು ಹೋಗು ಸ್ವಾಮಿ, ಸಾಕು ಹೋಗು, ತಿಂದದ್ದು ಸಾಕು ಹೋಗು ಎಂದು ಪರಿಪರಿಯಾಗಿ ಕೇಳಿಕೊಂಡಿದ್ದು ವಿಡಿಯೋದಲ್ಲಿ ಸೆರೆಯಾಗಿದೆ. ರೈತನಿಗೆ ವರುಷ ಆದರೆ ಆನೆಗೆ ನಿಮಿಷ ಎಂಬಂತೆ ಈ ಘಟನೆ ನಡೆದಿದ್ದು ರೈತನಿಗೆ ನಷ್ಟ ಉಂಟಾಗಿದೆ. ಈ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ವರದಿ Homma Nanjundanayaka, N K S T V four, Chamarajanagar.